ವಿಜಯೇಂದ್ರಗೆ ಡಿಸೆಂಬರ್ 9 ಕೊನೆ ಅಧಿವೇಶನ. ರಾಜ್ಯಾಧ್ಯಕ್ಷ ಕುರ್ಚಿಗೆ ಟೈಮ್ ಬಾಂಬ್ ಫಿಕ್ಸ್. ಹತಾಶೆಯಲ್ಲಿ ಸಿದ್ದು ವಿರುದ್ಧ BYV ವಾಗ್ದಾಳಿ. bjp ರಾಜ್ಯಾಧ್ಯಕ್ಷ BYVijayenದ್ರ ಅವರಿಗೆ ಡಿಸೆಂಬರ್ 9ರ ಬೆಳಗಾವಿ ಅಧಿವೇಶನ ಕೊನೆಯ ಅಧಿವೇಶನವಾಗಲಿದೆ. ಆನಂತರ ಇವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು ಬರಲಿದ್ದು, bjp ಪಕ್ಷದಲ್ಲಿ vijayendra ಸೈಡ್ಲೈನ್ ಆಗೋದು ಪಕ್ಕಾ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಹಾಗಾದ್ರೆ BYVijayenದ್ರ ಅವರನ್ನ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಸೋದಕ್ಕೆ yatnal team ಮಾಡಿರುವ ಬಿಗ್ ಪ್ಲಾನ್ ಏನು? ತಮ್ಮ ಬುಡಕ್ಕೆ ಬಿಸಿನೀರು ಬರ್ತಾ ಇರೋದಕ್ಕೆ vijayendra ಪಾರಾಗೋಕೆ ಏನ್ ಮಾಡ್ತಿದ್ದಾರೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BYVijayenದ್ರ bjp ರಾಜ್ಯಾಧ್ಯಕ್ಷ. ಈ ಹುದ್ದೆ ಇವರಿಗೆ ಅರ್ಹತೆ ನೋಡಿ ಕೊಟ್ಟಿರೋದಲ್ಲ, ಸೀನಿಯಾರಿಟಿ ನೋಡಿನೋ ಇಲ್ಲ ವರ್ಚಸ್ಸನ್ನು ನೋಡಿನೋ ಕೊಟ್ಟಿರೋದಂತೂ ಅಲ್ವೇ ಅಲ್ಲ. ಇವರಪ್ಪ bsyediyurappa high command ಮುಂದೆ ಗೊಳೋ ಅಂತ ಒಂದೇ ಕಣ್ಣಲ್ಲಿ ನೀರಾಕಿದ್ದಕ್ಕೆ ಸಿಕ್ಕಿರೋ ಸೀಟು. ತಮಗೆ ಪಕ್ಷದಲ್ಲಿ ಅನ್ಯಾಯವಾಯ್ತು, ಪಕ್ಷವನ್ನ ನಾನು ಬೇರೆ ಮಟ್ಟದಿಂದ ಕಟ್ಟಿದ್ದೀನಿ, ಇವತ್ತು ಪಕ್ಷ ಈ ಮಟ್ಟಕ್ಕೆ ಬೆಳೆಯೋಕೆ ನಾನೇ ಕಾರಣ ಅಂತೇಳಿ bsyediyurappa CM ಕುರ್ಚಿಯಿಂದ ಕೆಳಗಿಳಿದ ಮೇಲೆ bjp high command ಮುಂದೆ ಹೀಗೆ ಜಂಬ ಕುಚ್ಕೊಂಡಿದ್ರು. ಜೊತೆಗೆ ನನ್ನ ಸೈಡ್ ಲೈನ್ ಮಾಡಿದ್ರೆ ಕರ್ನಾಟಕದಲ್ಲಿ bjp ಪಕ್ಷ ಉಳಿಯಲ್ಲ ಅಂತಾನು ಹೇಳಿ ಬಂದಿದ್ರು. ಆದ್ರೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ bjpಯ ದುರಾಡಳಿತ, ಭ್ರಷ್ಟಾಚಾರಕ್ಕೆ ರಾಜ್ಯದ ಮತದಾರರು ತಕ್ಕ ಪಾಠ ಕಲಿಸಿದ್ರು. ಕೇವಲ 66 ಸೀಟುಗಳಿಗೆ ಇಳಿಸಿ bjpಯ ಬೆವರಿಳಿಸಿದ್ರು. bjpಯ ಈ ಹೀನಾಯ ಸೋಲಿಗೆ ಸಿದ್ದು ಮತ್ತು ಡಿಕೆಶಿ ವರ್ಚಸ್ಸು ಒಂದು ಕಾರಣ ಅಂದ್ರೆ ತಪ್ಪಾಗ್ಲಾರ್ದು. ಆದ್ರೆ ಕಾಗೆ ಕೂರೋದಕ್ಕೂ ಕೊಂಬೆ ಮುರಿಯೋದಕ್ಕೂ ಸರಿ ಹೋಯ್ತು ಅನ್ನೋ ಹಾಗೆ bsyediyurappa ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಹೈಕಮಾಂಡ್ ಕಿವಿ ತುಂಬಿದ್ರು. ಈಗ್ಲಾದ್ರೂ ಎಚ್ಚೆತ್ತುಕೊಳ್ಳಿ, ನನ್ನ ಪಕ್ಷದಲ್ಲಿ ಸೈಡ್ ಲೈನ್ ಮಾಡಿದ್ದಕ್ಕೆ bjpಗೆ ಇಂಥ ಪರಿಸ್ಥಿತಿ ಬಂತು, ನನ್ನ ಮಗನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿ ಕರ್ನಾಟಕದಲ್ಲಿ ಮತ್ತೆ bjpಯನ್ನ ಅಧಿಕಾರಕ್ಕೆ ತರ್ತೀನಿ ಅಂತೇಳಿ ಹೈಕಮಾಂಡ್ ಮುಂದೆ bsy ಶಪಥ ಮಾಡಿ ಬಂದಿದ್ರು. ಹೀಗಾಗಿ ದಿಲ್ಲಿ bjp ನಾಯಕರು ಕೂಡ ಹೋಗ್ಲಿ ಬಿಡು ಅಂತ ಒಂದ್ ಚಾನ್ಸ್ ಕೊಟ್ಟು ನೋಡೋಣ ಅಂತೇಳಿ ರಾಜ್ಯ bjpಯಲ್ಲಿ ಮೊದಲ ಸಲ ಗೆದ್ದು MLA ಆಗಿದ್ದ BYVijayenದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ರು. ಆದ್ರೆ ಸಿಂಹಾಸನದಲ್ಲಿ ಕೂತಿರೋ BYVijayenದ್ರ ಅವರಿಗೆ ಈಗ ಕೋಡು ಬಂದಿದೆ. ತಮ್ಮ ಏಳಿಗೆಗಾಗಿ ಪಕ್ಷದ ಹಿರಿಯ ನಾಯಕರನ್ನೇ ತಮ್ಮ ಅಧಿಕಾರದ ದರ್ಪದಿಂದ ತುಳಿಯೋದಕ್ಕೆ ನಿಂತಿದ್ದಾರೆ. ಇನ್ನ ಕೆಲ ದಶಕಗಳಿಂದ ರಾಜ್ಯ bjp ಪಕ್ಷಕ್ಕಾಗಿ ಹಗಲಿರುಳು ದುಡಿದು ಶ್ರಮಿಸಿರೋ ಹಿರಿಯ ನಾಯಕರಿಗೆ ಇದು ಅನ್ಯಾಯ ಅಂತೆನ್ಸೋದಿಲ್ವಾ? ಇದೇ ಕಾರಣಕ್ಕೆ ನೋಡಿ basangouda patil yatnal, ramesh jarkiholi, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಸೇರಿದಂತೆ ಕೆಲ ಪಕ್ಷನಿಷ್ಠರು ಈಗ vijayendra ವಿರುದ್ಧ ರೊಚ್ಚಿಗೆದ್ದಿರೋದು. vijayendra ತಾವು ಪಕ್ಷದಲ್ಲಿ ಬೆಳೆಯೋದಕ್ಕೆ ಏನೇ ಮಾಡಿದ್ರು ಅದನ್ನ ಒಪ್ತಿಲ್ಲ ರೆಬೆಲ್ ಟೀಮ್. ಇದೊಂಥರ ಎತ್ತು ಏರಿಗಿಳಿದ್ರೆ ಎಮ್ಮೆ ನೀರಿಗಿಳಿತು ಅನ್ನೋ ರೀತಿ ಇದೆ. BYVijayenದ್ರ bjp ರಾಜ್ಯಾಧ್ಯಕ್ಷರಾಗಿದ್ರು yatnal team ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಲು ಸಾಧ್ಯವಾಗುತ್ತಿಲ್ಲ. ಹೈಕಮಾಂಡ್ಗೆ ಚಾಡಿ ಹೇಳಿದ್ರು ವರ್ಕೌಟ್ ಆಗ್ತಿಲ್ಲ. ಇನ್ನ yatnal team ಪ್ರತ್ಯೇಕ ವಾಕ್ ಹೋರಾಟಕ್ಕೆ ಪ್ಲಾನ್ ಮಾಡಿರುವುದನ್ನ ಗಮನಿಸಿರೋ vijayendra ಅವರ ಪ್ಲಾನ್ಗಿಂತಲೂ ಮೊದಲೇ 3 ತಂಡಗಳಲ್ಲಿ ವಾಕ್ ಹೋರಾಟದ ಪ್ಲಾನ್ ರೆಡಿ ಮಾಡಿದ್ರು. ಅದರಲ್ಲಿ yatnal ಬಣದ ನಾಯಕರನ್ನ 3 ಗುಂಪುಗಳಾಗಿ ಡಿವೈಡ್ ಮಾಡಿ ಹೈಕಮಾಂಡ್ ನಿಂದ ಗ್ರೀನ್ ಸಿಗ್ನಲ್ ಕೂಡ ತಗೊಂಡಿದ್ದಾರೆ. ಆದ್ರೆ vijayendra ಅವರು ಏನೇ ಮಾಡಿದ್ರು yatnal team ಅದಕ್ಕೆ ಒಪ್ತಿಲ್ಲ. ಈಗ yatnal team ಅನ್ನ 3 ತಂಡಗಳಾಗಿ ಮಾಡಿದ್ರು yatnal team ಪ್ರತ್ಯೇಕ ಹೋರಾಟಕ್ಕೆ ನಿಂತಿದೆ. ಇದು vijayendra ಅವರಿಗೆ ಭಾರಿ ಮುಜುಗರವನ್ನುಂಟು ಮಾಡಿದೆ. ಹೀಗಾಗಿ ಇವತ್ತು ದಿಲ್ಲಿಗೆ ಹಾರಿ yatnal team ವಿರುದ್ಧ ಚಾಡಿ ಹೇಳುತ್ತಿದ್ದಾರೆ. ದಿಲ್ಲಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿರೋ BYVijayenದ್ರ, ಡಿಸೆಂಬರ್ನಲ್ಲಿ bjp 5-6 ಬಾಗಿಲುಗಳು ಮುಚ್ಚಲಿವೆ, ಆ ಬಳಿಕ ಪಕ್ಷದಲ್ಲಿ ಒಂದೇ ಬಾಗಿಲು ಅಗಲಿದೆ ಅಂತ ಹೇಳಿದ್ದಾರೆ. ಆ ಮೂಲಕ yatnal team ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಈ ವೇಳೆ ತಾವು ದಿಲ್ಲಿಗೆ ಚಾಡಿ ಹೇಳೋಕ್ ಬಂದಿಲ್ಲ, ಬದಲಿಗೆ ಕರ್ನಾಟಕದಲ್ಲಿ ದೇವಾಲಯಗಳಿಗೂ ವಕ್ಫ್ ನೋಟಿಸ್ ನೀಡಿದ್ದಾರೆ. ವಕ್ಫ್ ವಿರುದ್ಧ 3 ತಂಡ ಮಾಡಿ ಅಹವಾಲು ಸ್ವೀಕರಿಸುತ್ತಿದ್ದೇವೆ ಅಂತೇಳಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ಸಿಎಂ ಸಿದ್ದು ವಿರುದ್ಧ ವಾಗ್ದಾಳಿ ಮಾಡಿ ಸೇಫ್ ಗೇಮ್. vijayendra ಅವರ ನಡೆ ಹೇಗಿದೆ ಅಂದ್ರೆ ಎಮ್ಮೆಗೆ ಬರೆ ಹಾಕಿದಂತಿದೆ. ತಮ್ಮ ಬುಡಕ್ಕೆ yatnal team ಕಡೆಯಿಂದ ಬಿಸಿನೀರು ಬರ್ತಾ ಇದೆ. ಅದರಿಂದ ಬಚಾವಾಗೋಕೆ cm siddaramaiah ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. yatnal team ಅನ್ನ ಏನು ಮಾಡಲಾಗದ vijayendra cm siddaramaiah ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಸೇಫ್ ಗೇಮ್ಗೆ ಇಳಿದಿದ್ದಾರೆ. ಆಡಳಿತ ಪಕ್ಷದ ಶಾಸಕರಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಗ್ಯಾರಂಟಿ ಯೋಜನೆಗಳನ್ನ ಈಡೇರಿಸಲು ಆಗದಿದ್ರೆ ಜನರ ಕ್ಷಮೆ ಕೇಳಿ, ಅದನ್ನ ಬಿಟ್ಟು ಬಡವರಿಗೆ ತೊಂದರೆ ಕೊಡಬೇಡಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಬಡವರಿಗೆ ತೊಂದರೆ ಕೊಡ್ತಾ ಇರೋದಾದ್ರೂ ಯಾರು? ಪೆಟ್ರೋಲ್, ಗ್ಯಾಸ್ ಸಿಲಿಂಡರ್ ಬೆಲೆ ಏರಿಸಿರೋದು ಯಾರು? ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿ ಕೂರಿಸಿರೋದು ಯಾರು? ಕೇಂದ್ರ modi ನೇತೃತ್ವದ bjp ಸರ್ಕಾರ ಅಲ್ವಾ? ಹಾಗಾದ್ರೆ ಬಡವರ ಬದುಕಿನ ಮೇಲೆ ಬರೆ ಹಾಕಿ ಬಡವರಿಗೆ ತೊಂದರೆ ಕೊಡ್ತಾ ಇರೋದಾದ್ರೂ ಯಾರು? ಇವರಪ್ಪ ಸಿಎಂ ಆಗಿದ್ದಾಗ ಬಡವರಿಗೆ ಒಂದೇ ಒಂದು ಜನಪ್ರಿಯ ಕಾರ್ಯಕ್ರಮವನ್ನು ಜಾರಿಗೆ ತಂದಿರಲಿಲ್ಲ. ಬದಲಿಗೆ ಕೋವಿಡ್ ಸ್ಕ್ಯಾಮ್ ನಲ್ಲಿ ಕೋಟಿ ಕೋಟಿ ನುಂಗಿ ನೀರು ಕುಡಿದಿರೋ ಆರೋಪ bsyediyurappa ಮತ್ತು BYVijayendra ಅವರ ಮೇಲಿದೆ. ಪರಿಸ್ಥಿತಿ ಹೀಗಿರುವಾಗ vijayendra ಅವರ ಬಾಯಿಂದ ಬಡವರಿಗೆ ತೊಂದರೆ ಕೊಡಬೇಡಿ ಅನ್ನೋ ಮಾತುಗಳು ಬರ್ತಾ ಇರೋದನ್ನ ನೋಡಿದ್ರೆ ಭೂತದ ಬಾಯಲ್ಲಿ ಭಗವದ್ಗೀತೆ ಪಠಿಸಿದಂತಿಲ್ವಾ? ಇನ್ನ BYVijayendra ಅವರ ಬಿಟ್ಟಿ ಪ್ರತಾಪ ಇಷ್ಟಕ್ಕೆ ನಿಂತಿಲ್ಲ. ರಾಜ್ಯ ಸರ್ಕಾರದ ಆಡಳಿತ ವೈಖರಿಯಿಂದ ಶಾಸಕರು ದಂಗೆ ಏಳಲಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಹಗರಣಗಳು ನಡೆದಿವೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಮೂಡ ಹಗರಣ, ಅಬಕಾರಿ ಹಗರಣ ಬೆಳಕಿಗೆ ಬಂದಿದೆ. ಲೋಕಾಯುಕ್ತರನ್ನ ದುರುಪಯೋಗ ಮಾಡಿಕೊಳ್ಳಲಾಗುತ್ತಿದೆ. ಬೈರತಿ ಸುರೇಶ್ ಹೆಲಿಕಾಪ್ಟರ್ನಲ್ಲಿ ದಾಖಲೆ ಹೊತ್ತೊಯ್ದಿದ್ದಾರೆ. ದಾಖಲೆಗಳನ್ನ ಅಧಿಕಾರಿಗಳ ಮೂಲಕ ನಾಶಪಡಿಸಲಾಗಿದೆ. ದಾಖಲೆ ನಾಶ ಮಾಡಲು ಅಧಿಕಾರಿಗಳ ತಂಡ ರಚನೆ ಮಾಡಿದ್ರು. ಲೋಕಾಯುಕ್ತರನ್ನ ಸಿಎಂ ಬಾಮೈದ ರಾತ್ರಿ ಭೇಟಿ ಮಾಡಿದ್ದಾರೆ. ಸಿಎಂ ಕ್ಲೀನ್ ಚಿಟ್ ತೆಗೆದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದಾರೆ. ಶೀಘ್ರದಲ್ಲೇ ಕ್ಲೀನ್ ಚಿಟ್ ಸಿಗಲಿದೆ, ಯಾವ ಅನುಮಾನವೂ ಬೇಡ ಅಂತೇಳಿ BYVijayendra ಟೀಕಿಸಿದ್ದಾರೆ. ಹಾಗಾದ್ರೆ ಇವರಪ್ಪ bsy CM ಆಗಿದ್ದಾಗ ಕೋವಿಡ್ ಹೆಸರಲ್ಲಿ 40,000 ಕೋಟಿ ರೂಪಾಯಿಯ ವ್ಯವಹಾರ ಆಗಿದೆ ಅಂತೇಳಿ bjp ಶಾಸಕ basangouda patil yatnal ಅವರೇ ಗಂಭೀರ ಆರೋಪ ಮಾಡಿದ್ದಾರೆ. bsy ಮತ್ತು BYVijayendra London, Dubai ಮತ್ತು ಮಾರಿಷಸ್ನಲ್ಲಿ ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತಾನು yatnal ಆರೋಪಿಸಿದ್ದಾರೆ. ಜೊತೆಗೆ vijayendra RTGS ಮೂಲಕ ಲಂಚ ಪಡೆದಿದ್ದಾರೆ. ಇದರಿಂದಲೇ bsy CM ಆಗಿದ್ದಾಗ ಜೈಲಿಗೆ ಹೋಗಬೇಕಾಗಿ ಬಂತು ಅನ್ನೋ ಆರೋಪಗಳು ಇವೆ. ಅಷ್ಟೇ ಅಲ್ಲ, ಈ ಹಿಂದಿನ bjp ಸರ್ಕಾರದ ಮೇಲೆ 40% ಕಮಿಷನ್ ಸರ್ಕಾರ ಅನ್ನೋ ಕಳಂಕವಿತ್ತು. Bitcoin scam, PSI scam, Covid scam ಹೀಗೆ ಬರೀ ಸ್ಕ್ಯಾಮ್ಗಳಿಂದಲೇ ತುಂಬಿ ತುಳುಕಿದ ಸರ್ಕಾರ ಅನ್ನೋ ಕಳಂಕವಿತ್ತು. ಹಾಗಾದ್ರೆ ಹಲವು ಪ್ರಕರಣಗಳಲ್ಲಿ ಗಂಭೀರ ಆರೋಪ ಎದುರಿಸುತ್ತಿರೋ BYVijayendra ಅವರೇ ಈಗ ರಾಜ್ಯ ಸರ್ಕಾರದ ಮೇಲೆ ನಿರಾಧಾರ ಆರೋಪ ಮಾಡೋದು ಎಷ್ಟು ಸರಿ? ಇನ್ನ ಡಿಸೆಂಬರ್ 9ರಿಂದ ಬೆಳಗಾವಿಯಲ್ಲಿ ನಡೆಯಲಿರುವ ವಿಧಾನಮಂಡಲ ಚಳಿಗಾಲದ ಅಧಿವೇಶನವು ಮುಖ್ಯಮಂತ್ರಿಯಾಗಿ siddaramaiah ಭಾಗವಹಿಸುವ ಕೊನೆಯ ವಿಧಾನಮಂಡಲದ ಅಧಿವೇಶನವಾಗಿದೆ ಅಂತೇಳಿ vijayendra ಪುಂಗಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಸದ್ಯ yatnal team ಕಡೆಯಿಂದ vijayendra ಅವರ ಬುಡಕ್ಕೆ ಬಿಸಿನೀರು ಬರ್ತಾ ಇದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಮುಂದಿನ ಡಿಸೆಂಬರ್ ತಿಂಗಳಲ್ಲಿ vijayendra ಅವರ ರಾಜ್ಯಾಧ್ಯಕ್ಷ ಕುರ್ಚಿಗೆ ಕುತ್ತು ಬರಲಿದೆ. ಹೀಗಾಗಿ ಅನನುಭವಿ, ಪಕ್ಷದಲ್ಲಿ ಸಣ್ಣ ವಯಸ್ಸಿಗೆ ಅಧಿಕಾರ ಸಿಕ್ಕಿರೋ ಮತದಲ್ಲಿ BYVijayendra ಹಠಮಾರಿತನದಿಂದ ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇದರಿಂದ vijayendra ತಮ್ಮ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿನ ಕೊನೆಯ ದಿನಗಳನ್ನ ಎಣಿಸುತ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ.
ಇನ್ನ ಕಾಂಗ್ರೆಸ್ ನಾಯಕರಿಗೆ 50 ಕೋಟಿ ಆಫರ್ ಮಾಡಿದ್ದು ಸುಳ್ಳು ಅಂತಿರೋ bjp ನಾಯಕರು ಒಂದ್ಸಲ ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ಬಿಡ್ಲಿ, 2019ರಲ್ಲಿ ಜೆಡಿಎಸ್ ಕಾಂಗ್ರೆಸ್ನಿಂದ 17 ಶಾಸಕರನ್ನ ರಾಜೀನಾಮೆ ಕೊಡಿಸಿದ್ರಲ್ವಾ, ಆಗ ಅವರು ರಾಜೀನಾಮೆ ಕೊಡೋಕೆ ಎಷ್ಟು ಕೋಟಿ ಆಫರ್ ಮಾಡಿದ್ರು? ಈ ಬಗ್ಗೆ 17 ಶಾಸಕರು ಮತ್ತು ಅವರ ಸಂಬಂಧಿಗಳು, ನಿಕಟವರ್ತಿಗಳ ಬ್ಯಾಂಕ್ ಖಾತೆಗಳು ಹಾಗೂ ಹಣಕಾಸಿನ ವ್ಯವಹಾರದ ಮೇಲೆ ತನಿಖೆ ನಡೆಸಿದ್ರೆ ಬಿಜೆಪಿಗರ ಭ್ರಷ್ಟ ಹಣದ ಅಸಲಿ ಸತ್ಯ ಹೊರಬರುತ್ತೆ. ಇನ್ನ ಇವರು ಅವತ್ತು 17 ಶಾಸಕರಿಗೆ ಆಫರ್ ಮಾಡಿಲ್ಲ ಅಂದಿದ್ರೆ ರಾಜೀನಾಮೆ ಕೊಟ್ಟಿದ್ದ ಬಹುತೇಕ ಶಾಸಕರಿಗೆ bjp ಸರ್ಕಾರದಲ್ಲಿ ಮಂತ್ರಿಗಳನ್ನಾಗಿ ಯಾಕೆ ಮಾಡಿದ್ರು? ಹಣದ ಅಮಿಷ ಒಡ್ಡದೆ ಆಪರೇಷನ್ ಕಮಲ ಮಾಡಿದ್ದೇವೆ ಅಂತ ಹೇಳಿದ್ರೆ ಮಾಧ್ಯಮಗಳು ನಂಬಬಹುದೇನೋ, ಆದ್ರೆ ರಾಜ್ಯದ 7 ಕೋಟಿ ಕನ್ನಡಿಗರು ನಂಬಲು ಸಾಧ್ಯವೇ? ಹಾಗಾದ್ರೆ ಇಷ್ಟೆಲ್ಲ ಪುಂಗುತ್ತಿರೋ BY Vijayendra ಮುಂದಿನ ಡಿಸೆಂಬರ್ನಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ಕೆಳಗಿಳಿಯುತ್ತಾರಾ? ಇಳಿದಿಲ್ಲ ಅಂದ್ರೆ yatnal team ರೊಚ್ಚಿಗೆದ್ದು ಹೈಕಮಾಂಡ್ಗೆ ಬಿಸಿ ಮುಟ್ಟಿಸುತ್ತಾ? ನೈಸಾಗಿ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸುತ್ತಿರೋ BY Vijayendra ನಿಜಕ್ಕೂ ಸಾಚಾನ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.